ನೂರ ಎಪ್ಪತ್ನಾಲ್ಕು ಕೋಟಿ ಮೂವತ್ತು ನಾಲ್ಕು ಲಕ್ಷ ಎಪ್ಪತ್ತು ಸಾವಿರ. ನಿರೀಕ್ಷಿತ ಖರ್ಚು ನೂರ ಎಪ್ಪತ್ತೊಂದು ಕೋಟಿ ತೊಂಬತ್ತು ಸಾವಿರದ ಆ, ಒಂಬತ್ತು ಲಕ್ಷ ನಲವತ್ತೈದು ಸಾವಿರದ ಇನ್ನೂರು. ನಿರೀಕ್ಷಿತ ಉಳಿತಾಯ ಎರಡು ಕೋಟಿ ನಲವತ್ತು ನಾಲ್ಕು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರು.
ನನಗೇನು ಅವಮಾನ ಆಗ್ತಾ ಇಲ್ಲ. ಅಲ್ಲ ಮೇಡಮ್, ಮೇಡಮ್ ನಮ್ಗೇನು ಅವಮಾನ ಆಗ್ತಾ ಇಲ್ಲ. ಆಡಳಿತದಲ್ಲಿರೋ ನಿಮ್ಗೆ ನಾನು ಗೌರವ ಕೊಟ್ಟು ನಿಮ್ ಬಗ್ಗೆ ಅಭಿನಂದನೆಗಳು ಹೇಳ್ತಾ ಇದ್ದೀನಿ. ಏನ್ ಪದ ಉಪಯೋಗ ಮಾಡ್ತಾರೆ
ಬಗ್ಗೆ ಬಜೆಟ್ ಬಗ್ಗೆ ಮಾತಾಡ್ತೀವಿ ನೀವು. ಅದೆಲ್ಲ ನಡೆಯಲ್ಲ. ನೀವು ಕೂತ್ಕೊಳ್ಳಿ, ಮರ್ಯಾದೆ ಮಾತಾಡ್ತೀವಿ ನೀವು. ಅವೆಲ್ಲ ನೀವು ಬಿಟ್ಬಿಡ್ರೆ, ಅವೆಲ್ಲ ನೀವು ಬಿಟ್ಬಿಡ್ರೆ. ಮೀಟಿಂಗ್ ಮಾತಾಡಿ, ಮೀಟಿಂಗ್ ಮಾತಾಡಿ. ನಾನು ತಣ್ಣೀರ್ ಸರ್ ಅವ್ರೆ, ಒಂದು ಮಾತಾಡ್ತೀನಿ ಸಾರು, ನಾನು ನಿಮ್ಗೆ ಒಂದು ಮಾತಾಡ್ತೀನಿ. ದಯವಿಟ್ಟು ನಾನು ಅಪ್ಸರೆಂಟ್ ಏನ್ ಹೇಳ್ತಾ ಇರೋದು ಅಂದ್ರೆ, ನಾನು ಅಪ್ಸರೆಂಟ್ ಏನ್ ಹೇಳ್ತಾ ಇರೋದು ಅಂದ್ರೆ, ವೈಯಕ್ತಿಕ ಶಾಸಕರ ಬಗ್ಗೆ ಮಾತಾಡಬಾರ್ದು. ಹೆಂಗ್ ಮಾತಾಡ್ತೀರಾ ನೀವು? ನಾನು ಅದೇ ಹೇಳ್ತಾ ಇದ್ದೀನಿ ತಾನೆ. ಮಾತಾಡಿ. ಏ ಅಧ್ಯಕ್ಷರೇ, ಹೇಳ್ರಿ ಸ್ವಲ್ಪ ನೀವು. ನಾವೆಲ್ಲ ಹೇಳೋದು, ನೀವ್ ಹೇಳ್ಬೇಕಾಗಿರೋದು.
ನಾವು ಏನು ಶೋ ಮಾಡುವ ಅಷ್ಟೇನಿಲ್ಲ.
ಏನು ಇಲ್ಲ.
ನೀ ನಾನು ಇರೋದು ವಾಸ್ತವಾಂಶ ಹೇಳ್- ಅಲ್ಲ ಅಲ್ಲ, ಇಲ್ಲ ನೋಡು.
ಅಣ್ಣ, ವಾಸ್ತು ಅಲ್ಲ, ನಿಮ್ಮ ಆಯ್ತು ಹೇಳೋಣ. ಬಜೆಟ್ ಮೀಟಿಂಗ್ ನೀವು ಎಂ ಎಲ್ ಎ ಹೆಂಗಿರ್ತಾ ಇದ್ದೀರಿ ನೀವು?
ಏ, ಉಳಿತಾಯ
ನೀವು ಹೆಂಗ ಉಳಿತಾಯ ಬಜೆಟ್ ಕೊಟ್ಟವ್ರೆ ಎಂ ಎಲ್ ಎ ಸೈನ್ ಮಾಡಿಲ್ಲ, ಅಧ್ಯಕ್ಷ ಸೈನ್ ಮಾಡ್ತಾಡೋರೆ.
ಅಲ್ಲಪ್ಪ, ಅದಕ್ಕೆ ಉಳಿತಾಯ ಆಗಿರೋದಕ್ಕೆ
ನೀವು ಬೇರೆಯವ್ರ ಹೆಸರು ಹೇಳ್ಬೇಡ್ರಿ ಸರ್. ಇವಾಗ ಸರ್ಕಾರ ಯಾರ್ದೋ ಇದೆ, ಅದ್ರ ಬಗ್ಗೆ ನಾವು ಮಾತಾಡಕ್ಕಾಗುತ್ತಾ? ಇವಾಗ ಮಾತಾಡಕ್ಕಾಗುತ್ತಾ? ನೀವು ಬೇರೆ ಮಾತಾಡಬಾರ್ದು, ಬಜೆಟ್ ಮಾತಾಡೋದು
ಹೇಳಿ ಬಿಡ್ರಿ.
ನಿಮಗೆ ಇಷ್ಟ ಬಂದಂಗೆ ಮಾತಾಡೋದು, ಅದರಿಂದಾಗಿ ಮಾತಾಡೋದು. ನೀವು ಒಂದು ಮಾತಾಡ್ತೀನಿ ಕೇಳ್ರಿ, ನೀವು ಮಾತಾಡ್ಬೇಕಾದ್ರೆ ಬೇರೆಯವ್ರಿಗೆ ಹರ್ಟ್ ಆಗಕ್ ಮಾತಾಡ್ದು. ನೀವು ಸರ್, ಇಲ್ಲ ಇಲ್ಲ, ನಾವು ನಾವು ನಾನು ಮಾತಾಡ್ತೀನಿ, ಬಜೆಟ್ ಬಗ್ಗೆ ಮಾತಾಡಿ. ಒಬ್ಬರಲ್ಲ, ಎಲ್ಲರೂ ಮಾತಾಡ್ತಾರೆ, ಮಾತಾಡಿ, ಸಂತೋಷ. ವೈಯಕ್ತಿಕ ಮಾತಾಡ್ಬೇಡ. ನಾನು ನೀವು ಮಾತಾಡ್ಬಾರ್ದು ವೈಯಕ್ತಿಕವಾಗಿ. ಹೌದು, ನೀವು ಮಾತಾಡೋದಕ್ಕೆ ನಾನು ಹೇಳ್ತಾ ಇರೋದು. ಇವಾಗ ನೋಡಿ, ಅವಾಗಿನ ಅದೇ ಹೇಳ್ತಿರೋದು. ಮಾತಾಡಿ, ಆಯ್ತು, ಮಾತಾಡಿ. ಏನೋ ಇದೇ ಮಾತಾಡ್ತಾರೆ ನೀವು.
ಯಾವ ಪಾಯಿಂಟ್ ಇದೆ ಆ ಪಾಯಿಂಟ್ ಮಾತಾಡ್ರಿ, ಅವಶ್ಯಕತೆ ಇದ್ರೆ ಮಾತಾಡೋದು ಹೋಗ್ಬೇಡ್ರಿ ಮುಂದೆ. ಅವ್ರ ಪರ್ಸನಲ್, ಅವ್ರ ಫ್ಯಾಮಿಲಿ ವಿಚಾರ ಏನ್ ನಾನು ಮಾತಾಡ್ತಾ ಇಲ್ಲ.
ದಯವಿಟ್ಟು ಸರ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೋಡಿ, ಕೂಲಂಕುಷ ಎಲ್ಲ ಮೂವತ್ತೊಂದು ಜನ ಸೇರಿದ್ದಾರೆ. ಪವಿತ್ರ.
ಇದೆ, ಎಲ್ಲ ಒಂದು ಒಳ್ಳೆ ಉದ್ದೇಶ ಬಂದಿದ್ದಾರೆ. ದಯವಿಟ್ಟು ಪ್ರತಿಯೊಬ್ಬರಿಗೂ ಅವಕಾಶ ಕೊಡ್ತಾರೆ. ಸಬ್ಜೆಕ್ಟ್ ಡೈವರ್ಟ್ ಆಗೋದು ಬೇಡ, ದಯವಿಟ್ಟು ಬಜೆಟ್ ಮಂಡನೆ ಆದ್ಮೇಲೆ ನೀವೇನ್ ಬೇಕಾದ್ರೂ ಮಾತಾಡ್ಬೋದು. ದಯವಿಟ್ಟು ಕೊಡಿ ಸರ್, ದಯವಿಟ್ಟು ಮೈಕ್ ಕೊಡಿ ಸರ್, ದಯವಿಟ್ಟು ಸರ್, ದಯವಿಟ್ಟು ಕೊಡಿ ಸರ್, ಬೇಡ ಸರ್, ಪ್ಲೀಸ್ ಸರ್.
ಸಭೆ ಸಭೆ ಬೇಡ ಅಂತ ಹೇಳಲ್ಲ. ಸಭೆ ಸಭೆಗೆ
ಸರ್, ಇಪ್ಪತ್ತು ಚೆನ್ನಾಗಿ ಮಾತಾಡ್ತೀವಿ ಕೊಡ್ರಿ ಮೈಸೂರು.
ಈಗ ಮಾನ್ಯ ಅಧ್ಯಕ್ಷರ,
ನೀವು ಏನಾದ್ರು ಮಾತಾಡಿ, ಬೇರೆಯವ್ರಿಗೆ ಅರ್ಥ ಆಗಂಗ್ ಮಾತಾಡ್ರಿ, ಇಷ್ಟೇ ಹೇಳ್ತಾ ಇರೋದು ನಾನು.
ಏ ಏನಾಗಿರೋದು ಅದು ಮಾತಾಡ್ತೀರಾ?
ಏನ್ ಸರಿಯಾಗಿ ಮಾತಾಡಿ ಸರ್, ಏನಾದ್ರು ಮಾತಾಡ್ತೀವಿ ಏ ಬಾಯಿ ಅನ್ಕೊಂಡು ನಾನು ಬರ್ತದೆ. ಸರಿಯಾಗಿ ಮಾತಾಡಿ ನೀವು, ಗೌರವ ಮಾತಾಡಿ.
ಏನ್ ಮಾತಾಡಿ ಏನ್ ಮಾತಾಡಿ ಏನ್ ಮಾತಾಡಿದಿನ?
ನಾನು ಅಣ್ಣ ಅಂತ ಮಾತಾಡ್ತಾ ಇದ್ದೀನಿ. ಏ ಹೇಳ್ಬಿಟ್ರೆ ಏನ್ ಅರ್ಥ? ಈಗ ನಾವು ನೀವ್ ಹೇಳ್ತಾ ಇರೋದೇನೋ, ಒಬ್ಬರು ಶಾಸಕರ ಬಗ್ಗೆ ಹೆಸರು ಎತ್ತಬಾರ್ದು, ಇಷ್ಟು ನಾನು ಮಾತಾಡ್ತಾ ಇರೋದು.
ಏನ್ ಮಾತಾಡಿದ? ನೀನ್ ಮಾತಾಡ್ತೀರ?
ಹೌದು, ಮಾತಾಡ್ಬಾರ್ದು. ನೀವು ಅದೇನ್ ಮಾತಾಡ್ತೀರಿ? ಮಾತಾಡೋದು ಮಾತಾಡಲ್ಲ, ಅದೆಂಗ ಮಾತಾಡ್ಬಾರ್ದು, ಅದೆಂಗ ಮಾತಾಡೋಣ.
ಬೈಕ್ ಲೇದಿನ.
ಹೌದಾ ಸರ್? ಬಜೆಟ್ ಮೀಟಿಂಗ್ ಮಾಡಿ.
ಈಗ ಎಲ್ಲ ಬರೋದು ನಗರಸಭಾ ಸದಸ್ಯರಾಗಿ
ಸರ್, ನೀವು ಶೋ ಯಾರು ಮಾಡಿದಾರ? ಇಪ್ಪತ್ತೇಳು ಬಜೆಟ್ ಮಾಡಿರೋರು. ಶಿಡ್ಲಘಟ್ಟ ಯಾವ ಕಥೆಯಲ್ಲಿ ಐತೆ? ನೀವು ಜನ ನೀವೇ ಇಪ್ಪತ್ತು, ನಾವು ಮಾಡಿದ್ ಇಪ್ಪತ್ತೇಳು, ನೀವೇ ಇಪ್ಪತ್ತೇಳು ಮಾಡಿರೋದು.
ಏನಾಗಿದೆ ವಿಷಯ ಕೇಳ್ತಾ ಇದೀವಾ? ಏ ಏ ಏ ಈಗ ನೀವು ಮಾಡ್ಕೊಂಡು ಉದ್ಧಾರ ಮಾಡ್ತಾ ಇದ್ದೀರ.
ಏನ್ ಸಿಂಗಪುರ್ ಮಾಡಕ್ಕಿದ್ರೆ ಶಿಡ್ಲಘಟ್ಟ? ಹೇಳಿ ಸರ್. ಸುಮ್ಮನೆ ಮಾತಾಡ್ತೀರಾ? ನೀವು ಮಾಡ ಅಷ್ಟು ಮಾತಾಡೋ ಅವಶ್ಯಕತೆ ಇಲ್ಲ. ಮಾಡ್ಕೊತಾರೆ ಬಿಡಿ.
ಈಗ ಅಲ್ಲಿ ನೋಡಪ್ಪ ಅಧ್ಯಕ್ಷರ,
ಕೂಗ್ಲಾಕೊಂಡು ಹೋಗಕ್ಕಲ್ಲ ನಾವ್ ಬಂದಿರೋದು. ಏನಿದ್ರೆ ನಿಮ್ಮ ಮಾತಾಡಕ್ಕೆ ಅಧ್ಯಕ್ಷ ಅವಕಾಶ ಕೊಡ್ತಾರೆ. ಹತ್ತತ್ತು ನಿಮಿಷ ಅವ್ರ ಬಾಧೆ ಹೇಳ್ಕೊಳ್ಳಿ. ಇವಾಗ ಫಸ್ಟ್ ಇದ್ ಮಾಡೋದ್ ಬಿಡ್ರಿ, ಫಸ್ಟ್ ಇದಾಗ್ಲಿ, ಆಮೇಲೆ ಹತ್ತತ್ತು ನಿಮಿಷ ಕೊಡ್ತಾರೆ ಟೈಮ್.
ಈಗ ಅದೇ ಅದಕ್ಕೆ
ಗದ್ದಲ ಮಾಡ್ಕೊಂಡು ಗಲಾಟೆ ಯಾರು ಮಾಡ್ಕೊಳ್ಳಲ್ಲ. ಅಲ್ಲ, ಗದ್ದಲ ಮಾಡ್ಕೊ ಗಲಾಟೆ ಯಾರು ಮಾಡ್ಕೊಳ್ಳಲ್ಲ. ಆರಾಮಾಗೆಲ್ಲ ಕೂತ್ಕೊಳ್ರಿ, ಯಾರು ಗಲಾಟೆ.
ಅಣ್ಣ ಅಣ್ಣ ಅಣ್ಣ.
ನಾವೆಲ್ಲ ಮೂವತ್ತೊಂದು ಜನ ಒಂದೇ ಕಿತ್ತಾಡ್ತೀವಿ ಸ್ವಲ್ಪ ಹೊತ್ತು.
ಸರ್, ನಾನು ಚಿಕ್ಕ ಚೋರು, ಅದು ಬಡ ಚೋರು. ಶಿಡ್ಲಘಟ್ಟ ಡಿಸ್ಟ್ರಿಕ್ಟ್ ಬಡ ಚೋರು.
ಆಯ್ತು ಸರ್. ಒಟ್ಟು ಆರು ಕೋಟಿ ಹದಿಮೂರು ಲಕ್ಷ ಹನ್ನೆರಡು ಸಾವಿರ ಅಂದಾಜು ಮಾಡಲಾಗಿದೆ. ನಾವು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರಾಜಸ್ವ ಬಜೆಟ್ ನಲ್ಲಿ ರು ಎರಡ್ ಎರಡ್ನೂರ ಎಪ್ಪತ್ನಾಲ್ಕು ಲಕ್ಷ ವಿದ್ಯುತ್ ಅನುದಾನವನ್ನು ಘೋಷಿಸಿದ್ದು, ಈ ಸಾಲಿಗೆ ಈ ಕೆಳಕಂಡ ಕಾರ್ಯವಾರು ಹಂಚಿಕೆ ಮಾಡಲಾಗಿದೆ. ಕಾಮಗಾರಿಗಳು ಒಂದು ಕೋಟಿ ಐವತ್ತು ಲಕ್ಷ, ನಾಗರಿಕ ನೀರು ಸರಬರಾಜು ಎರಡು ಕೋಟಿ, ಒಟ್ಟು ಮೂರು ಕೋಟಿ ಐವತ್ತು ಲಕ್ಷ.
ಅವರ ಅನುಗುಣವಾಗಿ ನಡೀಲಿ, ಅಲ್ಲಿರುವಂತ ಪೀಳಿಗೆ ಎಲ್ಲ ಇನ್ನೂ ಅಭಿವೃದ್ಧಿ ಆಗಲಿ ಅಂತೇಳಿ ಅನ್ನೋ ಉದ್ದೇಶದ ಮೇಲೆ ಅನ್ನೋ ಉದ್ದೇಶದ ಮೇರೆಗೆ ನಿಮಗೆ ಕೊಟ್ಟಿದ್ದು. ಅದ್ರ ಬಗ್ಗೆ ವಿಚಾರಣೆನೇ ತಗೊಂಡಿಲ್ಲ. ಅದ್ರ ಬಗ್ಗೆ ಇವಾಗ ಸ್ವಲ್ಪ ವಿವರಣೆನ ಕೊಡ್ಬೇಕು ಅಂತ ಹೇಳಿ ಸರ್ ನನ್ನ ಮಕ್ಕಳು. ಅಲ್ಲಿರೋ ಮಕ್ಕಳು ಮಕ್ಕಳು ಅಲ್ವಾ, ವಿದ್ಯಾವಂತರಾಗಬಾರ್ದಾ? ಅವ್ರಿಗೋಸ್ಕರನೇ ನಾನು ಇದನ್ನ ಉದ್ದೇಶಪೂರ್ವಕವಾಗಿ ನಾನು ಇದನ್ನ ಹೇಳ್ತಾ ಇರೋದು. ಅದ್ರ ಬಗ್ಗೆನೇ ನೀವು ವಿಚಾರಣೆ ಮಾಡಿಲ್ಲ ಅಂದ್ರೆ ಹೇಗೆ ಸರ್? ಅಲ್ಲಿರೋ ಮಕ್ಕಳು ವಿದ್ಯಾವಂತರಾಗೋದು, ಮುಂದೆ ಬೆಳವಣಿಗೆ ಆಗೋದು ಹೇಗೆ? ಇಲ್ಲ, ಇದರಲ್ಲಿ ನೀವೇನ್ ಮಾಡ್ಬೇಕಂತಿದ್ರ ಅದನ್ನ ಈ ಸಭೆಯಲ್ಲಿ ಇವಾಗಲೇ ಹೇಳ್ಬೇಕು.
ನಾಲ್ಕು ತಿಂಗಳಿದೆ, ಅದು ಆಗುತ್ತಾ ಇಲ್ಲ
ಪ್ರಸ್ತಾವನೆ
ಕಮಿಷನರ್ಗೆ, ಅಧ್ಯಕ್ಷರಿಗೆ ಗಮನಕ್ಕೆ ಬಂದಿದೆ, ಈ ಸರ್ತಿ ಮಾಡ್ತಾರೆ ಬಿಡು.
ಗೊತ್ತಿಲ್ಲ.
ಇದು ಆಯುಕ್ತರು ಯಾರಾದ್ರೂ ಗೊತ್ತಿಲ್ಲ. ಈಗ ಕಳೆದ ಒಂದು ಹತ್ತು ಹದಿನೈದು ದಿವಸ ಇದ್ದೀನಿ. ಈ ಪ್ರಸ್ತಾವನೆ ಹೇಳಿದ್ರು ಮತ್ತೆ ಡಿಜಿಟಲ್ ಲೈಟ್
ಲಕ್ಷ ಇದ್ರೆ ಆ ಬೀದಿ ದೀಪಗಳು ಹಾಕುವಂತವ್ರು ಯಾಕೆ ಹಾಕೋದಿಲ್ಲ? ಪ್ರತಿಯೊಂದು ನಮ್ಮನ್ನ ಯಾಕೆ ಕೇಳ್ತಾರೆ? ನಗರಸಭೆಯಿಂದ ಹಾಕೊಡ್ಬೇಕು. ಯಾವ್ದನ್ನ ವೈರ್ ಆಗಿರ್ಬೋದು, ಲೈಟ್ ಆಗಿರ್ಬೋದು, ಅದು ವೋಟರ್ ಆಗಿರ್ಬೋದು, ಪ್ರತಿಯೊಂದು ಆ ಬೀದಿ ದೀಪ ಹಾಕುವಂತವ್ರು ಸರ್ ನೀವು ತಗೊಂಡ್ರೆ ನಾವು ಹಾಕ್ತೀವಿ ಅಂತ ಹೇಳ್ತಾರೆ. ಯಾವ್ದು ಯಾವ್ದು ಇದು ಯಾವ್ದ್ರಲ್ಲಿದೆ, ಯಾವ್ದು ನಿಮ್ಮ ಇದ್ರಲ್ಲಿದೆ, ಯಾವ ಒಂದು ಶಾಸನದಲ್ಲಿದೆ? ಇದನ್ನ ನಾವು ತಗೊಡ್ಬೇಕಾದನ್ನ ಬೀದಿ ದೀಪಗಳಿಂದ ನೀವು ಹತ್ತು ಲಕ್ಷ ಹಾಕಿದ್ರೆ ಇಲ್ಲಿ ನಾವು ತಗೊಳ್ಬೇಕಾಗ್ತದೆ. ಈಗ ಆಮೇಲೆ ಈಗ ಹಬ್ಬಗಳು ಬರ್ತಾ ಇದೆ, ರಾತ್ರಿ ಹೊತ್ತು ಕತ್ಲು, ಮತ್ತೆ ಇಲ್ಲ ಈ ಕಡೆ ಇನ್ನೂ ಆ ಕಡೆ ವಾರ್ಡ್ ಮೇಲೆ ವಾರ್ಡ್ಗಳೆಲ್ಲ ನಾಯಿಗಳು ಜಾಸ್ತಿ ಇದಾವೆ. ಕತ್ತಲು ಓಡಾಡಿದ್ರೆ ನಾಯಿಗಳು ಕಚ್ಚುತ್ತೆ. ಅದಕ್ಕೆ ಸಮ ಯಾರು ಅದಕ್ಕೆ ಜವಾಬ್ದಾರ ಆಗ್ತಾರೆ ಇದಕ್ಕೆ? ಸೊ ಆ ಕಾರಣಕ್ಕೆ ಏನ್ ಹತ್ತು ಲಕ್ಷ ತೆಗೆದಿದ್ರಿ ಅದನ್ನ ಕರೆಕ್ಟ್ ಆಗಿ ಇಂಪ್ಲಿಮೆಂಟ್ ಮಾಡಿ, ಕರೆಕ್ಟ್ ಆಗಿ ಬೀದಿ ದೀಪಗಳನ್ನ ಸರಿಪಡಿಸಿ. ಇದು ಒಂದೇದು. ಆಮೇಲೆ ಇದರಲ್ಲಿ ತೊಂಬತ್ತೈದು ಲಕ್ಷ ರೂಪಾಯಿಗಳನ್ನ ಪಂಪು ಮೋಟರ್ ಪೈಪ್ ಲೈನ್ ಅಂತ ತೆಗೆದಿಟ್ಟಿದ್ದೀರಿ. ಆ ಪಂಪು ಮೋಟರ್ ನವೆಂಬರ್ ತಿಂಗಳಲ್ಲಿ ನಾನು ಅರ್ಜಿ ಕೊಟ್ಟಿದ್ದೀನಿ. ಓಲ್ಡ್ ಹಾಸ್ಪಿಟಲ್ ರೋಡ್ ಅಲ್ಲಿ ಆ ಮೋಟರ್ ಕೆಟ್ಟೋಗಿದೆ, ಹೊಸದಾಕ್ರಿ ಅಂತ ಹೇಳ್ಬಿಟ್ಟು ಅಧ್ಯಕ್ಷರಿಗೂ ಹೇಳಿದ್ದೀನಿ, ಲಾಸ್ಟ್ ಮೀಟಿಂಗ್ ಅಲ್ಲಿ ಶಾಸಕರಿಗೂ ಹೇಳಿದ್ದೀನಿ, ಕಮಿಷನರ್ ಸಾಹೇಬ್ರು ನಿಮ್ಗೂ ಹೇಳ್ತಾ ಇದ್ದೀನಿ, ಅಧ್ಯಕ್ಷರಿಗೂ ಹೇಳ್ತಾ ಇದ್ದೀನಿ. ಆ ಅರ್ಜಿ ಮೇಲೆ ಒಂದು ಕ್ರಮ ತೆಗೆದುಕೊಳ್ಳಿ. ಆ ಹಳೆ ಪಂಪು ಹಳೆ ಮೋಟರ್ ಹಾಕ್ಬಿಟ್ಟು ಎಷ್ಟು ದಿನ ಅಂತ ಅದು ಓಡುತ್ತೆ, ಅದು ಮತ್ತೆ ನಿಂತೋಗುತ್ತೆ. ಇದನ್ನ ನಾನು ಪದೇ ಪದೇ ಮೀಟಿಂಗ್ ಅಲ್ಲಿ ಹೇಳ್ತಾ ಇದ್ದೀನಿ, ಅದು ಹೊಸ ಮೋಟರ್ ಒಂದು ಹಾಕಿ.